ಹಾಯ್ ಆಲ್, ನಮಸ್ತೆ. ಇದು ನಿಮ್ಮನೆ ಮಗಳ ಕೈ ರುಚಿ. ಇವತ್ತು ನಾನು ಫ್ರೂಟ್ಸ್ನ ಯಾವ್ಯಾವ ಶೇಪಲ್ಲಿ ಕಟ್ ಮಾಡ್ಬೋದು, ಏನು ಯೂಸ್ ಮಾಡಿ ಕಟ್ ಮಾಡ್ಬೋದು ಅಂತ ತೋರಿಸ್ತಿದ್ದೀನಿ. ಅದರಲ್ಲೂ ವಾಟರ್ ಮೆಲನ್ ಕಟ್ಟಿಂಗ್ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಯೆಲ್ಲೋ ಕಲರ್ ವಾಟರ್ ಮೆಲನ್ನು ಮತ್ತು ರೆಡ್ ಕಲರ್ ವಾಟರ್ ಮೆಲನ್ ಎರಡು ಥರ ವಾಟರ್ ಮೆಲನ್ ತೊಗೊಂಡಿದ್ದೀನಿ. ನಾನು ಈ ಫ್ರೂಟ್ಸ್ ಕಟ್ ಮಾಡೋಕ್ಕೆ ಶೇಪರ್ ತೊಗೊಂಡಿದ್ದೀನಿ. ಅಂದರೆ ಶೇಪರ್ ಅಂದರೆ ಕುಕ್ಕಿ ಕಟ್ಟರ್ ಅಂತ ಬರುತ್ತೆ. ನಿಮ್ಗೆ ಅಮೆಝಾನಲ್ಲೂ ಸಿಗುತ್ತೆ ಮತ್ತು ನಾರ್ಮಲ್ ಯಾವುದೇ ಪಾತ್ರೆ ಸಾಮಾನು ಅಂಗಡಿನಲ್ಲಿ ಕೂಡ ಸಿಗುತ್ತೆ. ಒಂದು ಪಾಕೆಟ್ಗೆ 12 ಪೀಸಸ್ ಬರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸ್ದು, ಸ್ಟಾರು ಮತ್ತು ಸರ್ಕಲ್ಲು, ಫ್ಲಾರು ಮತ್ತು ಹಾರ್ಟ್ ಶೇಪ್ದು ಬರುತ್ತೆ. ಇದು ನಿಮ್ಗೆ 150ಯಿಂದ 250 ತನಕ ಅಷ್ಟೇ ಆಗುತ್ತೆ ಇದ್ರ ಪ್ರೈಸು. ಈಸಿಯಾಗಿ ಸಿಗುತ್ತೆ ನಿಮಗೆ. ಒಂದು ಸತಿ ತೊಗೊಂಡ್ರೆ ನಿಮಗೆ ತುಂಬ ದಿನ ಬರುತ್ತೆ, ಅದು ಏನು ಹಾಳಾಗಲ್ಲ ಏನಿಲ್ಲ, ಸ್ಟೀಲ್ ಪಾತ್ರೆ ಥರ. ಮತ್ತು ನೋಡಿ, ಯಾವ್ಯಾವ ಶೇಪಿಗೆ ಬೇಕಾದರೂ ಕಟ್ ಮಾಡ್ಬೋದು. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕಟ್ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ ಮತ್ತು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ತುಂಬ ಯುನೀಕ್ ಆಗಿರುತ್ತೆ ಡಿಸೈನ್ಸು. ಮತ್ತು ನಾನು ಯೆಲ್ಲೋ ಕಲರ್ ವಾಟರ್ ಮೆಲನ್ನು ತೊಗೊಂಡಿದ್ದೀನಲ್ವ, ಇದು ಯೂಶ್ವಲಿ ಮುಂಚೆ ಎಲ್ಲ ಉತ್ತರ ಕರ್ನಾಟಕದಲ್ಲಿ, ಕೇರಳದಲ್ಲಿ ತುಂಬ ಬೆಳೀತಾಯಿದ್ರು, ತುಂಬ ಅಲ್ಲಿ ಸಿಗ್ತಾಯಿತ್ತು. ಮತ್ತು ಲೂಲು ಮಾರ್ಟಲ್ಲಿ ಸಿಗ್ತಾಯಿತ್ತು ನನಗೆ ಎವ್ರಿ ಇಯರು. ಈಗ ನಮ್ಮ ಲೋಕಲಲ್ಲೇ ಸಿಗ್ತಾ ಇದೆ. ಇದು ನನಗೆ ಯಲಹಂಕ ನಿಯರೇ ಸಿಕ್ತು. ನಿಮ್ಗೆ ಯಾರಿಗಾದರೂ ಎಲ್ಲಿ ತೊಗೊಂಡು ಬೇಕು ನಿಮಗೆ ಅಂತಂದರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ಬೇಕಾದರೆ ಎಲ್ಲಿ ಸಿಕ್ತು ಅಂತ ನಿಮ್ಗೆ ಕಳಿಸ್ಕೊಡ್ತೀನಿ. ನಾನು ಆನ್ಲೈನಲ್ಲ ಆಫ್ಲೈನಲ್ಲೇ ತೊಗೊಂಡಿದ್ದು ಫ್ರೂಟ್ ಇದು. ಮತ್ತು ನೋಡಿ, ರೆಡ್ ಕಲರ್ ವಾಟರ್ ಮೆಲನ್ಗಿಂತ ಯೆಲ್ಲೋ ಕಲರ್ ವಾಟರ್ ಮೆಲನಲ್ಲಿ ವಿಟಮಿನ್ ಎ ಮತ್ತು ಸಿ ಜಾಸ್ತಿ ಇರುತ್ತೆ ಮತ್ತು ಕಮ್ಮಿ ಕ್ಯಾಲ್ರಿ ಕೂಡ. ಡಯಟಲ್ಲಿರೋರು ಕೂಡ ತೊಗೋಬಹುದು ಇದನ್ನು. ನಿಮಗೆ ಇಮ್ಯುನ್ ಸಿಸ್ಟಮ್ದು ಬೂಸ್ಟ್ ಮಾಡುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ರೆಡ್ ವಾಟರ್ ಮೆಲನ್ಗಿಂತ. ಟೇಸ್ಟ್ ಮಾಡಿ ನೋಡಿ ಒಂದ್ಸತಿ. ರೆಡ್ ವಾಟರ್ ಮೆಲನ್ ಯಾವಾಗಲೂ ತಿಂದಿರ್ತೀರ, ಯೆಲ್ಲೋ ಕಲರ್ ತಿಂದಿರಲ್ಲ. ತುಂಬ ಚೆನ್ನಾಗಿರುತ್ತೆ, ಇದಕ್ಕಿಂತ ಚೆನ್ನಾಗಿರುತ್ತೆ. ಮತ್ತು ನೋಡಿ, ನಾನಿಲ್ಲಿ ವಾಟರ್ ಮೆಲನ್ ಬೀಜ ಸೀಡ್ಸ್ ಹೆಂಗೆ ರಿಮೂವ್ ಮಾಡಬೇಕಂತ ತೋರಿಸ್ತೀನಿ. ಬೀಜ ತೆಗೆದು ಈ ಕಟ್ಟರಲ್ಲಿ ಏನು ಶೇಪರ್ ಇದೆಲ್ಲ, ಕಟ್ಟರಲ್ಲಿ ಅದನ್ನು ಕಟ್ ಮಾಡಿದ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಲಂಚ್ ಬಾಕ್ಸ್ಗೂ ಹಾಕ್ಬೋದು, ಅಥವಾ ಮನೆಗೆ ಗೆಸ್ಟ್ ಬಂದಾಗ ಕಲ್ಲಂಗಡಿ ಹಣ್ಣು ಕಟ್ ಮಾಡಿಕೊಡು ಅಂದಾಗ ಬೇಕಾದರೆ ಕಟ್ ಮಾಡ್ಕೊಡ್ಬೇಕಾದ್ರೆ ಈ ಥರ ಶೇಪಲ್ಲಿ ಕಟ್ ಮಾಡಿಕೊಟ್ಟು ನೋಡಿ, ಅವರು ಇಷ್ಟಪಟ್ಟು ತಿಂತಾರೆ ನಾರ್ಮಲಾಗಿ ಕಟ್ ಮಾಡೋದಕ್ಕಿಂತ. ನೋಡಿ, ಈ ಥರ ಚಾಕು ಹೆಲ್ಪಿಂದ ಈ ಥರ ಎಲ್ಲ ಬೀಜ ತೆಗೆದ್ಬಿಡಿ. ಅವಾಗ ಮಕ್ಕಳ ಬಾಯಿಗೂ ಬೀಜ ಸಿಗಲ್ಲ, ಅವ್ರು ಚೆನ್ನಾಗಿ ತಿನ್ಕೊಂಬರ್ತಾರೆ. ಸ್ಕೂಲ್ಗೆ ಹಾಕ್ದಾಗಲಿ ಅಥವಾ ಸ್ಕೂಲಿಂದ ಬರೋಷ್ಟ್ರಲ್ಲಿ ಈ ಥರ ರೆಡಿ ಮಾಡಿಟ್ಟಿದ್ರೆ ಅವ್ರಿಗೆ ಸರ್ಪ್ರೈಸ್ ಆಗುತ್ತೆ. ನೀವು ಯಾವಾಗ ಬೇಕಾದರೂ ಇದು ಈ ಥರ ಮಾಡ್ಕೋಬೋದು. ಇದು ಒಂದು ಸತಿ ಇನ್ವೆಸ್ಟ್ ಮಾಡಿ ಈ ಕಟ್ಟರ್ಸ್ ತೊಗೊಂಡ್ರೆ ನೀವು ಕುಕ್ಕೀಸ್ ಕಟ್ಟರ್ ಅಂತ ಹಾಕಿ ನಿಮ್ಗೆ ಅಮೆಜಾನ್ನಲ್ಲಿ ಸಿಕ್ಬಿಡುತ್ತೆ, ಇಲ್ಲಾಂದರೆ ಶಾಪ್ಸಲ್ಲಿ ಕೂಡ ಸಿಗುತ್ತೆ ಈಸಿಯಾಗಿ ಫ್ರೂಟ್ಸ್ಗೆ. ಇದು ಫ್ರೂಟ್ ಚಾಪಿಂಗ್ ಅಷ್ಟೇ ಅಲ್ಲದೆ ಮಲ್ಟಿಪಲ್ ಯೂಸಸ್ ಆಗುತ್ತೆ, ತುಂಬ ಯೂಸಸ್ ಆಗುತ್ತೆ. ಇದು ಒಂದು ಸೆಟ್ ಮನೇಲಿ ಇಟ್ಕೊಳ್ಳಿ, ಇದು ಇರಲೇಬೇಕು ಕಿಚನಲ್ಲಿ. ಸೊ ನಿಮ್ಮ ಮಕ್ಳಿಗೆ ಯುನೀಕಾಗಿ ಟಿಫನ್ ಬಾಕ್ಸಿಗೆ ಐಟಮ್ ಮಾಡಿಕೊಡೋದು ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ನಾನು ಬೇಕಾದರೆ ಒಂದೊಂದು ರೆಸಿಪಿನೂ ಇದನ್ನು ಯೂಸ್ ಮಾಡಿ ಮಾಡೋದು ತೋರಿಸ್ತೀನಿ ನೋಡಿ ಈಗ. ಅಥವಾ ನಿಮ್ಮ ಹತ್ರ ಚಾಕುಯಿಂದ ತೆಗಿಯೋಕ್ಕಾಗಲ್ಲ ಅಥವಾ ಭಯ ಅಂತಂದರೆ ಟೂತ್ ಪಿಕ್ಕಿಂದನೂ ಬೀಜ ಎಲ್ಲ ತೆಗಿಬೋದು. ಸೀಡ್ಸ್ ಎಲ್ಲ ತೆಗೆದು ಮಕ್ಕಳಿಗೆ ಕಟ್ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ, ಬೇಗ ಬೇಗ ತಿಂತಾರೆ. ಈ ಬೀಜ ಅಥವಾ ಸೀಡ್ಸ್ ಇತ್ತು ಅಂದರೆ ಅವರು ಒಂಥರ ಇರಿಟೇಟ್ ಮಾಡ್ಕೊತಾರೆ, ಬೀಜ ಇದೆ ನನಗೆ ಬೇಡ ಅಂತಾರೆ. ಸೊ ಒಂದು 5 ನಿಮಿಷ ಟೈಮ್ ಕೊಟ್ಟು ಮಕ್ಳಿಗೋಸ್ಕರ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. Not even ಬರೀ ವಾಟರ್ ಮೆಲನ್ ಅಷ್ಟೇ ಅಲ್ಲ, ಬೇರೆ ಫ್ರೂಟ್ ಯಾವ್ದ್ಯಾವ್ದು ಇದರಲ್ಲಿ ಈ ಥರ ಮಾಡೋಕ್ಕಾಗುತ್ತೋ ಅದೆಲ್ಲ ಈ ಥರ ಯುನೀಕಾಗಿ ಮಾಡಿಕೊಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ.
ನಾನು ಈ ವಿಡಿಯೋದಲ್ಲಿ 3 ಟಿಪ್ಸು ಅಥವಾ 3 ಥರ ವೀಡಿಯೋ ಒಂದೇ ಅದರಲ್ಲೇ ಮಾಡಿದ್ದೀನಿ. ವಾಟರ್ ಮೆಲನ್ ಯೂಸಸ್ ಇರ್ಬೋದು, ಯೆಲ್ಲೋ ಕಲರ್ ವಾಟರ್ ಮೆಲನ್ ತೋರಿಸೋದ್ರಾಗಿರ್ಬೋದು, ಅಥವಾ ಈ ಕಟ್ಟರ್ಸ್ದಾಗಲಿ, ಈಗ ಎಲ್ಲದರದ್ದು ಒಂದೇ ವಿಡಿಯೋನಲ್ಲಿ ಮಾಡಿದ್ದೀನಿ. ಸೊ ನಿಮ್ಗೆ ಈ ವಿಡಿಯೋ ಲೈಕ್ ಆಯಿತು ಅಂದರೆ ನನ್ನ ಪೇಜನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಇರ್ತಾರಲ್ಲ, ಮಕ್ಕಳಿಗೆ ಯಾರು ಫ್ರೂಟ್ಸ್ ಹಾಕ್ತಾರೆ ನೋಡಿ ಸ್ನ್ಯಾಕ್ಸ್ ಬಾಕ್ಸ್ಗೆ, ಅವ್ರಿಗೆ ಇದನ್ನು ಈ ರೆಸಿಪಿನ ಶೇರ್ ಮಾಡಿ, ಈ ಥರ ಚಾಪ್ ಮಾಡಿಕೊಡಿ ಅಥವಾ ಈ ಥರ ಕಟ್ ಮಾಡಿಕೊಡಿ ಅಂತೇಳಿ. ತುಂಬ ಈಸಿ, ಒಂದು 5-10 ನಿಮಿಷ ಟೈಮ್ ಕೊಟ್ಟರೆ ಸಾಕು, ಇನ್ನೇನು ತುಂಬ ಟೈಮ್ ಹಿಡಿಯಲ್ಲ. Thank you so much ನನ್ನ ವೀಡಿಯೋ ನೋಡಿದ್ದಕ್ಕೆ. ಯಾರಿಗಾದ್ರೂ ಯೆಲ್ಲೋ ಕಲರ್ ವಾಟರ್ ಮೆಲನ್ ಎಲ್ಲಿ ತೊಗೊಂಡೆ ಅಂತ ಬೇಕಿದ್ರೆ ಯಲಹಂಕ ಸುತ್ತಮುತ್ತ ಇರೋರಾದರೆ ನನಗೊಂದು ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ನಾನು ಯಲಹಂಕ ನಿಯರೇ ತೊಗೊಂಡಿದ್ದು ಈ ಯೆಲ್ಲೋ ಕಲರ್ ವಾಟರ್ ಮೆಲನು. ಮುಂಚೆ 800 ಹತ್ರ ಲೂಲು ಮಾಲಲ್ಲಿ ತೊಗೊತಾ ಇದ್ದೆ, ಲೂಲು ಮಾರ್ಟಲ್ಲಿ. ಸೊ ನಿಮ್ಗೆ ಲೂಲು ಮಾರ್ಟಲ್ಲಿ ಈಗಲೂ ಸಿಗುತ್ತೆ ಈ ಸೀಸನ್ ಅಲ್ವಾ, ನೀವು ಅಲ್ಲಿಯೂ ಟ್ರೈ ಮಾಡ್ಬೋದು ಆ ಕಡೆ ಇರೋರಾದರೆ. ನಿಮ್ಗೆ ಬೇಕಂದರೆ ನಂಗೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ ಆಯಿತಾ. Thank you so much. ನನ್ನ ವೀಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.